ನೀವ್ ನೋಡ್ತಾ ಇದ್ದೀರಾ ಟಾಕ್ ವಿತ್ RB. ನಾನು ನಿಮ್ಮ ರೋಹನ್ ಭಾರ್ಗವಪುರಿ. ನಮ್ಮ ಚಿಕ್ಕಮಗಳೂರಿನ ಶಿಲ್ಪಿ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಿಧಾನವಾಗಿ ತಮ್ಮ ಕಿರು ವಯಸ್ಸಿನಲ್ಲೇ ಹೆಸರು ಮತ್ತು ಪ್ರಖ್ಯಾತತೆಯನ್ನು ಪಡೆದಿರುವಂತಹ ಪ್ರಮೋದ್ ಅವರೇ, ನಮಸ್ತೆ.
ನಮಸ್ತೆ ಸರ್. ನನ್ನ ಈ ಕಲೆ ವೃತ್ತಿಗೆ ನನ್ನ ತಾಯಿನೇ ಮೊದಲನೇ ಗುರು. ಡ್ರಾಯಿಂಗಿಂದ, ಸಣ್ಣ ಪುಟ್ಟ ಡ್ರಾಯಿಂಗಿಂದ ಸ್ಟಾರ್ಟ್ ಆಗಿದ್ದು, ಒಂದು ರೇಖಾಚಿತ್ರದಿಂದ ಸ್ಟಾರ್ಟ್ ಆಗಿದ್ದು. ಕೋವಿಡ್ ಆಗಿ ಊರಿಗೆ ಬಂದೆ. ಊರಿಗೆ ಬಂದಿದ್ದ ನನ್ನ ಹಾಬಿಯನ್ನೇ ವೃತ್ತಿಯಾಗಿ ಕನ್ವರ್ಟ್ ಮಾಡ್ಕೊಂಡೆ. ಕೋವಿಡ್ಡೇ ನನಗೆ ಟರ್ನಿಂಗ್ ಪಾಯಿಂಟ್ ಲೈಫ್. ಸುದೀಪ್ ಅವರು ಆಗಿರಲಿ, ಯಶ್ ಅವ್ರ ಮಗಳು ಐರಾದಾಗಿರಲಿ, ರವಿ ಡಿ ಚನ್ನಣ್ಣನವರಾಗಿರಲಿ, ದರ್ಶನ್ ಅವ್ರದ್ದಾಗಿರಲಿ, ಅಲ್ಲಿಂದ ನಂದು ಜರ್ನಿ ಸ್ಟಾರ್ಟ್ ಆಯಿತು. ಒಂದು ಸ್ವಲ್ಪ ಸೆಲೆಬ್ರಿಟೀಸ್ ಮಾಡಿದ್ರೆ ಎಲ್ಲೋ ನನ್ನ ಕಡೆ ಅವ್ರ ಫ್ಯಾನ್ಸ್ ಫಾಲೋಯಿಂಗ್ ಆಗಿರಲಿ ಮತ್ತು ಫ್ಯಾನ್ಸ್ ಪೇಜಸ್ಗಳಾಗಿರಲಿ, ಎಲ್ಲೋ ಒಂದು ಕಡೆ ರೀಚ್ ಆಗುತ್ತೆ, ನಾನು ಒಬ್ಬ ಕಲಾವಿದ ಅಂತ ಗುರುತಿಸ್ಕೋಬೋದು ಅನ್ನೋ.
ಯಾವ ಒಂದು ಚಿತ್ರ ಅಥವಾ ಯಾವ ಒಂದು ಶಿಲ್ಪ ನೀವು ಮಾಡಿದನ್ನ ಯಾವುದು ನಿಮಗೆ ಟರ್ನಿಂಗ್ ಪಾಯಿಂಟ್ ಅನ್ಸ್ತು?
ಶೃಂಗೇರಿ ಶಾರದಾಂಬೆ ಅಂದರೆ ತುಂಬ ಇಷ್ಟ. ಅವಳನ್ನೇ ಒಂದು ರೂಪದಲ್ಲಿ, ಗೌರಿ ರೂಪದಲ್ಲಿ ನೋಡೋಣ ಅಂತ ಒಂದು ಮನಸ್ಸಿಗೆ ಬಂದು ಅಲ್ಲಿಂದ ಒಂದು ದೇವಿ ವಿಗ್ರಹ ಮಾಡೋಣ. ಆ ದೇವಿ ಚತುರ್ಥಿಗೆ ಮಾಡಿದಂಥ ಗಣೇಶ ಮತ್ತು ಗೌರಿನೇ ನನಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಕೊಟ್ಟಿದ್ದು ಲೈಫಲ್ಲಿ. ಅದೇ ಒಂದು ಟರ್ನಿಂಗ್. ಇವರು ನಟರಾಜಣ್ಣ ಆಗಿರಲಿ, ಧರ್ಮಣ್ಣ ಕಡೂರ್ ಧರ್ಮಣ್ಣ ಅವರು, ಅವರೆಲ್ಲ ಬಂದು ಅವರವರ ಒಂದು ಪ್ರೊಫೈಲಲ್ಲಿ ದೇವಿ ಬಗ್ಗೆ ನಾಲ್ಕಾರು ಸಾಲುಗಳು ಮತ್ತು ನನ್ನ ಬಗ್ಗೆ ಹೇಳಿ ಈ ಥರ ಮಾಡಿದ್ದಾರೆ, ಈ ಥರ ಒಂದು ಊರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಈ ಥರದೊಂದಿದೆ ಅಂತ ಹೇಳಿ ಅಲ್ಲಿಂದ ನನಗೆ ಟರ್ನಿಂಗ್ ಪಾಯಿಂಟ್ ಅನ್ನು ಸಿಕ್ಕಿದ್ದು. ತುಂಬ ವೈರಲ್ ಆಗಿದ್ದು ವೆಂಕಟಾಚಲ ಅವಧೂತರು, ಸಕ್ಕರೆಪಟ್ಟಣದ ವೆಂಕಟಾಚಲ ಅವಧೂತರು. ಅವರು ನನಗೆ ಮಾನಸಿಕ ಗುರುಗಳು. ಅವರು ಪಾಸಿಟಿವ್ನೆಸ್ ಲೈಫಲ್ಲಿ ಎಲ್ಲ ಥರನೂ ಒಳ್ಳೆಯದಾಗಿ ಒಳ್ಳೆ ಕೆಲಸಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ವೆಂಕಟಾಚಲ ಅವಧೂತರು ಗುರು ಅಂತ ಸ್ವೀಕರಿಸಿದಾಗ ಅವರೊಂದು ಮಾರ್ಗದರ್ಶನ ಮಾಡಿ ಶೃಂಗೇರಿ ಗುರು ಪರಂಪರೆಯನ್ನು ಮಾರ್ಗದರ್ಶನ ಕೊಟ್ಟರು ಅವರು. ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು. ಯಾವುದೇ ಒಂದು ಕೆಲಸ ಆಗಿರಲಿ, ಯಾವುದೇ ಒಂದು ಕಾರ್ಯ ಆಗಿರಲಿ, ಅವರ ಒಂದು ಫಲಮಂತ್ರಕ್ಷತೆ ಮತ್ತು ಅವರ ಒಂದು ಆಶೀರ್ವಾದದಿಂದನೇ ಶುರು ಮಾಡೋದು. ನೀವೇನೇ ಹೇಳಿದ್, ಏನೇ ನನ್ನನ್ನು ಹೊಗಳಿದ್ರು, ಏನೇ ನನ್ನನ್ನು ಕೊಂಡಾಡಿದ್ರು, ಏನೇ ಅಮ್ಮನವರ ಮೂರ್ತಿ ಆಗಲಿ, ಗಣೇಶನ ಮೂರ್ತಿ ಆಗಲಿ, ನನ್ನ ಮಾಡೋಂಥ ಯಾವುದೇ ಕಾರ್ಯ ಆಗಿರಲಿ ಕೂಡ ಅವರ ಒಂದು ಆಶೀರ್ವಾದದಿಂದನೇ ಆಗಿದೆ ಅನ್ನೋ ವಿನಃ ನನ್ನ ಶ್ರಮ ಆಗಿರಲಿ, ನನ್ನ ಕಲೆ ಅದೇನೂ ಇಲ್ಲ, ಎಲ್ಲ ಅವರ ಆಶೀರ್ವಾದ. ಚಂದ್ರಶೇಖರ ಭಾರತಿ, ಶ್ರೀ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಅವರು ಶೃಂಗೇರಿಲಿ ಅವರ ಹೆಸರು ಕೇಳ್ದವರೇ ಇಲ್ಲ. ಇವಾಗಲೂ ಶೃಂಗೇರಿಗೆ ಹೋದ್ರೆ ಅವ್ರನ್ನ ಬೆಂಕಿ ಕೆಂಡ ಅಂತಾನೆ ಹೇಳೋದು, ಅಷ್ಟು ಹೆಸರುವಾಸಿ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು. ಅವರ ಒಂದು ಪ್ರತಿಮೆ ಮತ್ತೆ ಅಮ್ಮನವರ ಪ್ರತಿಮೆ. ಒಂದು ಅಮ್ಮನವರು ಅಂದ್ರೆ ಒಂದು ಬಾಲ ತ್ರಿಪುರ ಸುಂದರಿ ಅಂತ ಪುಟ್ಟದಾಗಿ ಮುದ್ದಾಗಿ ಮಾಡಿ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳದ್ದು ಒಂದು ಪ್ರತಿಮೆ ಮಾಡಿ ಕೊಡಬೇಕು ಅಂತ ನನಗೆ ಒಂದು ಆಸೆ ಹುಟ್ಟಿತು. ಆ ಆಸೆ ಹುಟ್ಟಿ ಪ್ರತಿಮೆನೂ ಆಯಿತು, ಸಮರ್ಪಣೆನೂ ಮಾಡಿದ್ವಿ. ಆ ಸಮರ್ಪಣೆ ಮಾಡಿ ತುಂಬ ಚೆನ್ನಾಗಿ ಮಾತಾಡಿಸಿ ನಮ್ಮನ್ನ ಆಶೀರ್ವಾದ ಮಾಡಿ ಕಳಿಸಿದ್ರು. ಹತ್ತಿರದಿಂದ ನೋಡಿದ್ರೆ ಸಾಕ್ಷಾತ್ ಅಮ್ಮನವರೇ ಅವರು, ತಾಯಿ ಸ್ವರೂಪನೇ ಅವರು. ಹತ್ತಿರದಿಂದ ನೋಡಿ ಹತ್ತಿರದಿಂದ ಮಾತಾಡ್ಸೋರಿಗೆ ಮಾತ್ರ ಗೊತ್ತು ಶೃಂಗೇರಿ ಜಗದ್ಗುರುಗಳು ಏನಂತ.
ಕರ್ನಾಟಕದ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಜೊತೆಗೆ ಅವರ ಶಿಷ್ಯರಾಗಿ ನಮ್ಮ ಪ್ರಮೋದ್ ಅವರು ಕೆಲಸ ಮಾಡ್ತಿದ್ದಾರೆ.
ನಾವು ಮಣ್ಣಲ್ಲಿ ಮಾಡೋ ಅಂಥದ್ನ ಅವರು ಕಲ್ಲಲ್ಲಿ ಮಾಡೋರು. ನನಗೆ ಅವಾಗಲೇ ಆಶ್ಚರ್ಯ, ನಾವು ಮಣ್ಣಲ್ಲೇ ಮಾಡ್ಲಿಕ್ಕೆ ಅಷ್ಟು ಒದ್ದಾಡ್ತೀವಿ. ಯಾಕೆಂದ್ರೆ ನಮ್ಮಲ್ಲಿ ಪ್ಲಸ್ ಆರ್ ಮೈನಸ್ ಆಪ್ಷನ್ಸ್ ಇರುತ್ತೆ, ತೆಗಿಬೋದು, ಮತ್ತೆ ಮತ್ತೆ ಆಡ್ ಮಾಡ್ಬೋದು, ಮತ್ತೆ ಏನಾದ್ರು ಬೇಕಂದ್ರೆ ಮೈನಸ್ ಮಾಡ್ಬೋದು, ಟೂಲ್ಸ್ ತಗೊಂಡು ಕೆರಿಬೋದು, ಮತ್ತೆ ಇನ್ನೂ ಅವಶ್ಯಕತೆ ಇದ್ರೆ ಮತ್ತೆ ಹಾಕ್ಬೋದು. ಕಲ್ಲಲ್ಲ ಹಂಗಲ್ಲ, ಒಂದೇ ಆಪ್ಷನ್, ಮೈನಸ್ ಆದ್ರೆ ಮುಗೀತದು, ಒಂದ್ಸಲ ಕಲ್ಲು ಹೋದ್ರೆ.
ಅವರ ಶಿಷ್ಯನಾಗಿ ಅವ್ರನ್ನೇ ಒಂದು ಫಾಲೋ ಮಾಡಬೇಕು. ಅವರ ಒಂದು ಡೈಲಿ ರೋಟೀನ್ ಹೇಗಿರುತ್ತೆ, ಎದ್ದ ತಕ್ಷಣ ಸ್ವಲ್ಪ ವ್ಯಾಯಾಮ, ಅನುಷ್ಠಾನ, ಆ ಥರ. ನಾವು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ವಾಕ್ ಮಾಡೋದು, ವಾರ್ಮ್ ಅಪ್ ಮಾಡ್ಕೊಳ್ಳೋದು, ತದನಂತರ ಸ್ನಾನ ಮಾಡಿ ನಾನು ಅನುಷ್ಠಾನ ಅಂದರೆ ಸಂಧ್ಯಾ ವಂದನೆ ಒಂದು ಮಾಡ್ಕೊತೀನಿ, ಗಾಯತ್ರಿ ಜಪ ಒಂದು ಚಿಕ್ಕಮಂಗ್ಳೂರಲ್ಲೇ ಮಾಡಬೇಕು ಅಂತ ತುಂಬ ಆಸೆ ಇದೆ ನನಗೆ. ಮುಂದೆಲ್ಲ ಆ ಥರ ಒಂದು ಅವಕಾಶ ಸಿಕ್ಕರೆ ದೊಡ್ಡ ಮಟ್ಟದಲ್ಲಿ ಯಾವ್ದಾರ ಒಂದು ದೇವಸ್ಥಾನದಲ್ಲೋ ಇನ್ನೆಲ್ಲ ಕನ್ವೆನ್ಷನ್ ಅಲ್ಲೋ ಯಾವ ಈ ಥರ ಒಂದು ಯಾವ್ದಾರ ಒಂದು ಸಮಿತಿ ಅಂತ ಮುಂದೆ ಬಂದು ಮಾಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಮಾಡಿ ಒಂದೇ ಒಂದು ಈ ಒಂದು ಸ್ಪಿರಿಚುವಲ್ ವರ್ಕ್ಶಾಪ್ ಥರ ಆಗ್ಬೇಕಿದು. ಅಂದರೆ ಬಂದಂಥ ಜನಗಳು ಏನಾದರೂ ಕಲ್ತು ಹೋಗ್ಬೇಕು.
ಮುಂಬರುವ ಪೀಳಿಗೆ ಅಂದ್ರೆ ಯುವಕರಿಗೆ ಯಾರು ಈ ಕ್ಷೇತ್ರದಲ್ಲಿ ಬರಬೇಕು, ಕಲೆ ಆಗಿರ್ಲಿ, ಶಿಲ್ಪಕಲೆ ಆಗಿರ್ಲಿ, ಒಂದು ಚಿತ್ರಕಲೆ ಆಗಿರ್ಲಿ, ಇದ್ರಲ್ಲಿ ನೀವ್ ಏನ್ ಸಲಹೆ ಕೊಡ್ತೀರಾ?
ಈ ವೃತ್ತಿಗೆ ಬಂದಿದ್ದೀವಿ, ಬರ್ಬೋದು, ಏನು ತೊಂದರೆ ಇಲ್ಲ. ಇದರಲ್ಲೇ ಜೀವನ ಅಂತೂ ಹಾಗೇ ಆಗುತ್ತೆ. ಸಾಧನೆ ಮಾಡಬೇಕು ಅಂದರೆ ಶ್ರಮ ಇರಲೇಬೇಕು.
ದೇವಿ, ಸನಾತನ, ಅರುಣ್ ಯೋಗಿರಾಜ್,
ಧೈರ್ಯ, ಶಕ್ತಿ, ಗುರುಗಳು.